ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯಲ್ಲಿ ಈಗಾಗಲೇ ಚಾಂದಿನಿ ಸೀತಾಳ ಇತಿಹಾಸವನ್ನು ಅಂದರೆ ಸೀತಾಳ ಒಂದು ಹಿನ್ನೆಲೆಯನ್ನು ಕೆದ್ಕೋದಕ್ಕೆ ಅಂತ ಶುರು ಮಾಡಿದ್ದಾಳೆ. ಕಾರಣ ಇಷ್ಟೇ, ಯಾಕಂದರೆ ಸೀತಾಗೆ ಸೀತಾ ಗಂಡ ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಹಾಗೆ ಸೀತಾಳ ಹತ್ರ ಒಂದು ಮಗು ಇದೆ, ಅದು ಸಿಹಿ. ಗಂಡ ಇಲ್ಲದೆ ಮಗು ಹೇಗೆ ಬರುತ್ತೆ ಅನ್ನೋದು ಅವಳಿಗೊಂದು ಕಡೆ ಡೌಟ್ ಆಗಿತ್ತು. ಹಾಗೆ ಇನ್ನೊಂದು ಕಡೆ ಅವಳ ಅಕ್ಕ ಶಾಲು ಮನೆಯಲ್ಲಿ ಒಂದು ಲೆಟ್ರ್ ಸಿಗುತ್ತೆ. ಆ ಲೆಟ್ರನ್ನ ತೊಗೊಂಡು ಅದನ್ನು ಓದ್ತಾಳೆ. ಅದರಲ್ಲಿ ಡಾಕ್ಟರ್ ಅನಂತಲಕ್ಷ್ಮಿ ಮತ್ತು ಸೀತಾ ಅನ್ನುವ ಹೆಸರು ಬರುತ್ತೆ. ಹಾಗೆ ಆ ಲೆಟ್ರ್ ಬಂದಿದ್ದು ಸಂಜೀವಿನಿ ಅನ್ನುವ ಒಂದು ಅನಾಥ ಆಶ್ರಮದಿಂದ. ಹಾಗಾಗಿ ಅವಳು ಅವಳ ಅಕ್ಕನ ಹತ್ರ ಮೊದಲಿಗೆ ಕೇಳ್ತಾಳೆ, ಈ ಲೆಟ್ರಲ್ಲಿ ಏನಿದೆ, ಇದು ನನಗೆ ಕನ್ನಡ ಅಷ್ಟಾಗಿ ಬರೋದಿಲ್ಲ, ಸ್ವಲ್ಪ ಓದಿ ಹೇಳು ಅಂತ ಕೇಳ್ತಾರೆ. ಇದು ನನಗೆ ಗೊತ್ತಿಲ್ಲ ಬಿಡು ಅಂತ ಶಾಲು ಮರೆಮಾಚ್ತಾಳೆ. ಆದರೆ ಚಾಂದಿನಿ ಅಷ್ಟಕ್ಕೆ ಬಿಡದೆ, ಈ ಲೆಟ್ರ್ ನಿನಗೆ ಗೊತ್ತಿಲ್ಲದೆ ಇದ್ದರೆ ಇದು ನಮ್ಮನೆಗೆ ಹೇಗೆ ಬರುತ್ತೆ ಅಂತ ಕೇಳ್ತಾಳೆ. ನಾವು ಕೆನಡಾದಲ್ಲಿದ್ದಾಗ ನಮ್ಮ ಮನೆಗೆ ಬಂದಿರಬೇಕು, ನಮ್ಮ ಮನೆ ಕೆಲಸದವ್ರಿಗೆ ಬಂದಿರೋ ಲೆಟ್ರ್ ಇದು ಅಂತಂದು ಸುಳ್ಳು ಹೇಳ್ತಾಳೆ ಶಾಲು. ಆಗ ಆ ಲೆಟ್ರಲ್ಲಿ ಅದು ಫ್ರಮ್ ಮತ್ತು ಟು ಅಡ್ರೆಸ್ಸನ್ನು ನೋಡಿದಂಥ ಚಾಂದಿನಿ ಸಂಜೀವಿನಿ ಆಶ್ರಮದಿಂದಂತ ಬಂದಂಥ ಲೆಟ್ರ್ ಅನ್ನೋದನ್ನು ತಿಳ್ಕೊಳ್ತಾಳೆ. ಹಾಗೆ ಆ ಒಂದು ಆಶ್ರಮಕ್ಕೆ ಕಾಲ್ ಮಾಡಿ ಅಲ್ಲಿ ಹೋಗಿ ಸೀತಾಳ ಬಗ್ಗೆ ವಿಚಾರಿಸ್ತಾಳೆ. ಆದರೆ ಅಲ್ಲಿ ಇದ್ದಂಥ ಒಬ್ಬ ರಿಸೆಪ್ಷನಿಸ್ಟ್ ಹೇಳ್ತಾರೆ, ಸೀತಾ ಅಂತಂದರೆ ನಮಗೆ ಗೊತ್ತಿಲ್ಲ, ಆದರೆ ಡಾಕ್ಟರ್ ಅನಂತಲಕ್ಷ್ಮಿಯವರು ಇಲ್ಲಿಗೆ ತುಂಬ ಜನನ ರೆಕಮೆಂಡ್ ಮಾಡಿ ಕಳಿಸ್ತಾರೆ, ನೀವು ಡಾಕ್ಟರ್ ಅನಂತಲಕ್ಷ್ಮಿ ಹತ್ರ ಹೋದರೆ ನಿಮಗೆ ಎಲ್ಲ ವಿಷಯ ಗೊತ್ತಾಗ್ಬೋದು ಅಂತ ಹೇಳಿ ಅವ್ರು ಕಳಿಸ್ತಾರೆ. ಆದರೆ ಅಷ್ಟಕ್ಕೆ ಬಿಡದಂಥ ಚಾಂದಿನಿ ಡಾಕ್ಟರ್ ಅನಂತಲಕ್ಷ್ಮಿ ಅವ್ರನ್ನ ಭೇಟಿ ಆಗಬೇಕಂತ ಹೋಗ್ತಾಳೆ. ಆದರೆ ಡಾಕ್ಟರ್ ಅನಂತಲಕ್ಷ್ಮಿ ಅವ್ರನ್ನ ಭೇಟಿ ಆಗಬೇಕಂದ್ರೆ 3 ದಿವಸ ಮುಂಚೆನೇ ಅಪಾಯಿಂಟ್ಮೆಂಟ್ ತೊಗೊಂಡಿರಬೇಕು ಅಂತ ಅವರ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಆಗ ಚಾಂದಿನಿ, ನಿಮ್ಮ ಡಾಕ್ಟರ್ನ ಎಮರ್ಜೆನ್ಸಿ ಇದ್ದರೆ ಏನು ಮಾಡಬೇಕು ಅಂತ ಕೇಳ್ತಾರೆ. ಅದೆಲ್ಲ ಡಾಕ್ಟ್ರೇ ನೋಡ್ಕೊಳ್ತಾರೆ, ನಾವು ಅದ್ರ ಬಗ್ಗೆ ಎಲ್ಲ ಮಾತಾಡೋದಿಲ್ಲ, ನೀವು 3 ದಿವಸ ಆದಮೇಲೆ ಬನ್ನಿ, ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಅಂತ ಹೇಳ್ತಾರೆ. ಆಗ ಚಾಂದಿನಿ ಸಿಟ್ಟಿನಿಂದ ಹೋಗಿರ್ತಾಳೆ. ಆದರೆ 3 ದಿನ ಆದ ನಂತರ ಅವಳ ಅಪಾಯಿಂಟ್ಮೆಂಟ್ ಇರುತ್ತೆ. ಆಗ ಡಾಕ್ಟ್ರ್ ಹತ್ರ ಬಂದು, ಹಾಯ್ ಡಾಕ್ಟರ್, ನಾನು ಚಾಂದಿನಿ ಅಂತ ಹೇಳಿ ಆ ಡಾಕ್ಟ್ರನ್ನ ಮಾತಾಡಿಸ್ತಾಳೆ. ಹೇಳಿ ಏನಾಗಬೇಕಿತ್ತು ಅಂತ ಕೇಳ್ತಾರೆ. ಡಾಕ್ಟ್ರ್, ನಾನಿಲ್ಲಿ ನಿಮ್ಮ ಹತ್ರ ಚೆಕಪ್ಪಿಗೆ ಮತ್ತು ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟ್ಗೋಸ್ಕರ ಬಂದಿಲ್ಲ, ಆದರೆ ಈ ಲೆಟ್ರಲ್ಲಿ ನಿಮ್ಮ ಹೆಸರಿದೆ, ಹಾಗೆ ಇಲ್ಲಿ ಸೀತಾ ಅನ್ನುವ ಹೆಸರಿದೆಯಲ್ಲ, ಇವ್ರು ನನಗೆ ತುಂಬ ಬೇಕಾದವರು, ಈಗ ಅವ್ರು ಎಲ್ಲಿದ್ದಾರೆ, ಅವ್ರದ್ದು ಹಿನ್ನೆಲೆ ಏನು, ಅವ್ರ ವಿಚಾರ ನನಗೆ ಗೊತ್ತಾಗಬೇಕಾಗಿದೆ, ಹಾಗೆ ಈಗ ಸೀತಾ ನನಗೆ ತುಂಬಾ ಒಳ್ಳೆಯ ಒಂದು ಫ್ರೆಂಡ್ ಅಂತ ಅಲ್ಲಿ ಡಾಕ್ಟ್ರ್ ಮುಂದೆ ಸುಳ್ಳು ಹೇಳ್ತಾಳೆ ಚಾಂದಿನಿ. ಆದರೆ ಡಾಕ್ಟ್ರ್, ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಹೇಳೋಕ್ಕಾಗಲ್ಲ, ಇದೆಲ್ಲ ತುಂಬ ಪರ್ಸ್ನಲ್, ಇಲ್ಲಿಂದ ನೀವು ಹೊರಗಡೆ ಹೋಗಿ ಅಂತ ಹೇಳ್ತಾರೆ. ಹಾಗಂದರೆ ಹೇಗೆ ಡಾಕ್ಟರ್, ನನಗೆ ಹೇಳಿ, ಅವ್ರು ನಮಗೆ ತುಂಬ ಬೇಕಾದವ್ರು ಅಂತ ಡಾಕ್ಟ್ರನ್ನ ರಿಕ್ವೆಸ್ಟ್ ಮಾಡ್ಕೊತಾಳೆ. ಆದರೆ ಡಾಕ್ಟ್ರ್ ಸಿಟ್ಟಾಗಿ ಹೇಳಿದ್ನಲ್ಲ, ಅದೆಲ್ಲ ಪರ್ಸ್ನಲ್, ಹೇಳೋಕ್ಕಾಗಲ್ಲ, ಇಲ್ಲಿಂದ ನೀವು ಹೋಗಿ ಅಂತ ಹೇಳ್ತಾರೆ.
ಆದರೂ ಚಾಂದಿನಿ ಸಿಟ್ಟಿನಿಂದ ಅಲ್ಲಿಂದ ಹೊರಗಡೆ ಬರೋದಕ್ಕೆ ಇದು ಮಾಡ್ತಾಳೆ. ಅಷ್ಟರಲ್ಲಿ ಡಾಕ್ಟರ್ ಅನಂತಲಕ್ಷ್ಮಿ ರಿಸೆಪ್ಷನಿಸ್ಟ್ಗೆ ಫೋನ್ ಮಾಡಿ ಬೇರೆ ಪೇಷಂಟ್ನ ಕಳಿಸಿ, ನೀವು ಹೋಗಿ ಅಂತ ಸಿಟ್ಟಲ್ಲೇ ಹೇಳ್ತಾರೆ. ಆಗ ಚಾಂದಿನಿ ಅಲ್ಲಿಂದ ಹೊರಗಡೆ ಬರ್ತಾಳೆ. ಆದರೆ ಚಾಂದಿನಿ ಹೊರಗಡೆ ಬಂದ್ರೂ ಅವಳ ಕೆಲಸ ಮಾತ್ರ ಅವಳು ಬಿಡೋದಿಲ್ಲ. ಆದರೆ ಡಾಕ್ಟ್ರು ಮಾತ್ರ ಚಾಂದಿನಿಗೆ ಯಾವುದೂ ವಿಷಯ ಹೇಳಿಲ್ವಲ್ಲ, ಹಾಗಾಗಿ ಚಾಂದಿನಿಗೆ ಇನ್ನಷ್ಟು ಈ ವಿಷಯದ ಬಗ್ಗೆ ಇಂಟ್ರೆಸ್ಟು ಮತ್ತು ಒಂದು ಅನುಮಾನ ಅನ್ನೋದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಏನೇ ಆದರೂ ಚಾಂದಿನಿ ಕೆದ್ಕೋದಕ್ಕೆ ಹೋಗಿರುವಂಥ ಸತ್ಯದ ಹಿಂದೆ ತನ್ನ ಅಕ್ಕನ ಜೀವನ ಮತ್ತು ಅವಳ ಮಗು ವಿಷಯ ಹೊರಗಡೆ ಬರೋದಂತೂ ಸತ್ಯ. ಹಾಗಾಗಿ ಈ ಧಾರಾವಾಹಿಯಲ್ಲಿ ಮತ್ತೆ ಯಾವೆಲ್ಲ ತಿರುವುಗಳೊಂದಿಗೆ ಈ ಕತೆ ಮುಂದೆ ಸಾಗುತ್ತೆ ಅನ್ನೋದನ್ನು ನಾನು ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಚಾನಲನ್ನು ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಒಂದಿಗೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.